ಇನ್ನು ಮಾಜಿ ಸಚಿವ ಡಾಕ್ಟರ್ ಭೀಮಣ್ಣ ಖಂಡ್ರೆ ವಿಧಿವಶರಾಗಿದ್ದಾರೆ. ಇಂದು Bidar ಜಿಲ್ಲೆ Bhalki ಗೆ ತೆರಳುವಂತಹ ಸಿಎಂ ಸಿದ್ದರಾಮಯ್ಯ ತಮ್ಮ ನೂರ ಎರಡನೇ ವಯಸ್ಸಿನಲ್ಲಿ ಡಾಕ್ಟರ್ ಭೀಮಣ್ಣ ಖಂಡ್ರೆ ವಿಧಿವಶರಾಗಿದ್ದು, ಇವತ್ತು Bhalki ಗೆ ಸಿಎಂ ಸಿದ್ದರಾಮಯ್ಯ ತೆರಳಲಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆಗೆ Bidar ಗೆ ಹೋಗಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಭೀಮಣ್ಣ ಖಂಡ್ರೆ ಅವರ ಅಂತಿಮ ದರ್ಶನ ಪಡೆಯಲಿದ್ದಾರೆ. ಸೊ ಎರಡು ಗಂಟೆಯ ನಂತರ Bhalki ಪಟ್ಟಣದ ಚಿಕಲ್ ಚಂದ್ ರಸ್ತೆಯ ಅವರ ಜಮೀನಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಸಂಜೆ ಐದು ಗಂಟೆಯ ನಂತರ ಅಂತ್ಯಕ್ರಿಯೆ ನಡೆಯಲಿದೆ. ವೀರಶೈವ ಲಿಂಗಾಯತ ಸಂಪ್ರದಾಯ ಸಂಪ್ರದಾಯದ ಹಾಗೆ ಅಂತ್ಯಕ್ರಿಯೆ ನಡೆಯುತ್ತೆ. ಅಂತ್ಯಕ್ರಿಯೆಯಲ್ಲಿ ಮಠಾಧೀಶರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದ ಹಾಗೆ ಹಲವು ರಾಜಕೀಯ ನಾಯಕರು ಭಾಗಿಯಾಗಿದ್ದಾರೆ. ಇನ್ನು ಭೀಮಣ್ಣ ಖಂಡ್ರೆ ನಿಧನಕ್ಕೆ ರಾಹುಲ್ ಗಾಂಧಿ ಸಂತಾಪ ಸೂಚಿಸಿದ್ದಾರೆ. ಭೀಮಣ್ಣ ಖಂಡ್ರೆ ಅವರ ನಿಧನ ತೀವ್ರ ನೋವು ತಂದಿದೆ ಅಂತ ರಾಹುಲ್ ಗಾಂಧಿ ತಮ್ಮ ಸಂತಾಪ ಟ್ವೀಟ್ನಲ್ಲಿ ಹೇಳಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರ ಹಾಗೂ ಶಿಕ್ಷಣ ತಜ್ಞರಾಗಿದ್ದರು. ತಮ್ಮ ಸೇವೆಯನ್ನ ಕರ್ನಾಟಕದ ಜನತೆಗೆ ಮುಡಿಪಾಗಿಟ್ಟಿದ್ರು ಅಂತ. ಸೊ ಹಿರಿಯ ಕಾಂಗ್ರೆಸ್ ನಾಯಕ ಶ್ರೀ ಭೀಮಣ್ಣ ಖಂಡ್ರೆ ಅವರ ನಿಧನದಿಂದ ದುಃಖಿತನಾಗಿದ್ದೇನೆ ಅಂತ ರಾಹುಲ್ ಗಾಂಧಿ ವಿಪಕ್ಷ ನಾಯಕ ಈಗ ಎಕ್ಸ್ ಖಾತೆಯ ಮೂಲಕ ಸಂತಾಪ ಸೂಚಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರ ಹಾಗೂ ಶಿಕ್ಷಣ ತಜ್ಞರಾಗಿದ್ದರು. ಹಿರಿಯ ಕಾಂಗ್ರೆಸ್ ನಾಯಕ ಶ್ರೀ ಭೀಮಣ್ಣ ಖಂಡ್ರೆ ಅವರ ನಿಧನದಿಂದ ನಾನು ದುಃಖಿತನಾಗಿದ್ದೇನೆ ಅಂತ ರಾಹುಲ್ ಗಾಂಧಿ ತಮ್ಮ ಎಕ್ಸ್ ಖಾತೆಯಲ್ಲಿ ಸಂತಾಪ ಸೂಚಿಸಿದ್ದಾರೆ. ಇನ್ನು ಸಿಎಂ ಅವರು ಕೂಡ ಇವತ್ತು ಅಂತಿಮ ದರ್ಶನಕ್ಕೆ ಮಧ್ಯಾಹ್ನ ಹೋಗ್ತಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅದಾದ ನಂತರ ಏನು ಐದು ಗಂಟೆಯ ನಂತರ ಲಿಂಗಾಯತ ಸಂಪ್ರದಾಯದಂತೆ ಇವತ್ತು ಅಂತ್ಯಕ್ರಿಯೆ ನೆರವೇರುತ್ತೆ. ಸಾಕಷ್ಟು ರಾಜಕೀಯ ಗಣ್ಯರು ಕೂಡ ಅಂತಿಮ ದರ್ಶನಕ್ಕೆ ಬರುವಂಥ ನಿರೀಕ್ಷೆ ಇದೆ. ಸೊ ಎರಡು ಗಂಟೆ ನಂತರ Bhalki ಪಟ್ಟಣದ ಚಿಕಲ್ಚಂದ್ ರಸ್ತೆಯ ಅವರ ಜಮೀನಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಸೊ ಸಂಜೆ ಐದು ಗಂಟೆಯ ನಂತರ ಅಂತ್ಯಕ್ರಿಯೆ ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ನಡೆಯಲಿದೆ. ಆಂಜನೇಯ ದೇಗುಲದಲ್ಲಿ ನಿಗೂಢ ಗೆಜ್ಜೆಯ ಶಬ್ದ ಕೇಳಿಬಂದಿದೆ. ಗೆಜ್ಜೆ ಶಬ್ದ ಕೇಳಿಸ್ಕೊಳ್ಳೋದಕ್ಕೆ ಗ್ರಾಮಸ್ಥರು ಓಡೋಡಿ ಬಂದಿದ್ದಾರೆ. ಆಂಜನೇಯ ದೇಗುಲದಲ್ಲಿ ನಿಗೂಢ ಗೆಜ್ಜೆಯ ಶಬ್ದ. ಕೊರ್ಲಹಳ್ಳಿಯಲ್ಲಿರುವಂತಹ ಆಂಜನೇಯ ದೇವಾಲಯ ಸಾಮಾನ್ಯದಲ್ಲಿ ಸಾಮಾನ್ಯವಾಗಿ ನೀವು ಸಿನಿಮಾದಲ್ಲಿ ಗಮನಿಸಿರ್ತೀರಿ ಅಂತ ದೃಶ್ಯಗಳನ್ನು, ದೇವಸ್ಥಾನದ ಬಳಿ ಗೆಜ್ಜೆಯ ಶಬ್ದ ಕೇಳೋದು, ಅಥವಾ ಯಾವುದಾದ್ರೂ ನಿಗೂಢ ಪ್ರದೇಶದಲ್ಲಿ ಕತ್ತಲಲ್ಲಿ ಗೆಜ್ಜೆ ಶಬ್ದ ಕೇಳುವಂಥದ್ದು. ಆದರೆ ಇದು ಆಂಜನೇಯ ದೇಗುಲದಲ್ಲಿ ನಿಗೂಢ ಗೆಜ್ಜೆ ಶಬ್ದ ಕೇಳಿರೋದು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿಯಲ್ಲಿ.
ಪ್ರತಿ ಸಲ ಇಪ್ಪತ್ತಾರು ತಾಸ ಈಗ ಚಾಲೂ ನೋಡ್ಬೇಕಲ್ಲ ನೋಡು. ಏನಂದ್ರೆ ಸ್ವಲ್ಪ ಕೇಳ್ತು ಗೆಜ್ಜೆ ಬಿಡಿದು ಈಗ ಕೇಳ್ತು ನೋಡು.
ನೋಡಿ, ಇದು ಇದೇ ಆಂಜನೇಯ ದೇಗುಲದಲ್ಲಿ ಗೆಜ್ಜೆಯ ಶಬ್ದ. ಇಡೀ ಊರಿನವರೆಲ್ಲ ಬಂದಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಅಂತಂದ್ರೆ ಆ ಜನ ಮಾತಾಡೋ ಶಬ್ದಕ್ಕೆ ಮೇ ಬಿ ಗೆಜ್ಜೆ ಸೌಂಡು ಕೇಳೋದು ಕಷ್ಟ, ಅಷ್ಟು ಮಟ್ಟಿಗೆ ಜನ ಸೇರಿದಾರಲ್ಲಿ. ಅಷ್ಟು ಮಾತು ಅವ್ರದ್ದೆಲ್ಲ ಕೇಳ್ತಿದ್ದಲ್ಲಿ. ಆದರೂ ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ ಗೆಜ್ಜೆ ಶಬ್ದ ಕೇಳುವಂಥದ್ದು. ಓಡೋಡಿ ಬಂದಿದ್ದಾರೆ ಗ್ರಾಮಸ್ಥರು, ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ. ಜೊತೆಗೆ ಗ್ರಾಮಸ್ಥರಿಗೆ ದೇವಸ್ಥಾನದೊಳಗೆ ಹೋಗೋಕ್ಕೂ ಕೂಡ ಭಯ ಆಗ್ತಿದೆ. ದುರ್ಗಮ್ಮ ಹಾಗೆ ಮಾಯಮ್ಮ ದೇವಿ ನಿರ್ಮಾಣ ಹಿನ್ನೆಲೆ ಆಂಜನೇಯ ದೇಗುಲದಲ್ಲಿರುವಂಥ ಎರಡು ಮೂರ್ತಿಗಳು, ಎರಡು ಮೂರ್ತಿಗಳನ್ನ ದೇಗುಲಕ್ಕೆ ತಂದಿಟ್ಟಿದ್ದಾರೆ ಗ್ರಾಮಸ್ಥರು. ಮೂರ್ತಿ ತಂದಿಟ್ಟ ಮೇಲೆ ಈ ಗೆಜ್ಜೆ ಶಬ್ದ ಕೇಳ್ತಿದೆ ಅಂತ ಹೇಳ್ತಿದ್ದಾರೆ.